ನೋಡಿ, ನಾವು ತಾಯಿ ಬಗ್ಗೆ ತುಂಬಾ ಮಾತಾಡ್ತೀವಿ, ಅಮ್ಮ ದೊಡ್ಡವಳು ಶ್ರೇಷ್ಠ ಅಂತೆಲ್ಲ. ತಂದೆ ಬಗ್ಗೆ ತುಂಬಾ ಕಡಿಮೆ ತಿಳ್ಕೊಂಡಿದ್ದೀವಿ ನಾವೆಲ್ಲ. ತಾಯಿ ಹತ್ತದ್ ಗೊತ್ತಾಯ್ತದ ನಮಗೆ, ತಾಯಿ ಹತ್ತಿದ್ದು, ತಾಯಿ ಕಣ್ಣೀರು ಹಾಕೋದು ಗೊತ್ತು ನಮಗೆ. ಅಪ್ಪ ಕಣ್ಣೀರು ಹಾಕ್ತಾನೆ ಗೊತ್ತಾಗಲ್ಲ. ಯಾಕೆಂದ್ರೆ ಜನರ ಮುಂದೆ ಅಳುದು ತಪ್ಪು. ಗಂಡಸರು ನೋಡಿ ಅದು ಅಂತಾರೆ, ಗಂಡಸಾಗ್ಬಿಟ್ಟು ಅಳ್ತೀಯಲ್ಲೋ ಅಂತಾರೆ. ಗಂಡಸ್ರ ಕಷ್ಟ ಇಲ್ವಾ, ಅಪ್ಪಂಗೆ ನೋವಿಲ್ವಾ? ನೂರಾರು ಆಸೆ ಇಟ್ಟಿರ್ತಾರೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ. ಅದಕ್ಕೆ ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ ಅಂತಾರೆ. ತಂದೆಗಿನ್ನ ಬಂಧುವಿಲ್ಲ ಈ ಜಗದೊಳಗೆ, ಮರೆಯದೆ ಮನುಜ ಹೆತ್ತವರ ಸೇವೆ ಮಾಡಬೇಕು ಕಾಣೋ ಇದೇ ನಿಜ. ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ, ಮರೆಯದೆ ಮನುಜ ಹೆತ್ತವನ ಸೇವೆ ಮಾಡಬೇಕು ಕಾಣೋ ಇದೇ ನಿಜ. ಮನೆಗಾಗಿ ಮೈ ಮುರಿದು ದುಡಿದು ದುಡಿದು ಮನದ ತುಂಬ ನೂರಾರು ನೋವ ಬಚ್ಚಿಟ್ಟು, ಮನೆಗಾಗಿ ದುಡಿದು ದುಡಿದು ಮೈಯ ಮುರಿದು ಮನದೊಳಗೆ ನೂರಾರು ನೋವ ಬಚ್ಚಿಟ್ಟು, ತನ್ನ ಸುಖವನ್ನು ಬಲಿ ಕೊಡುವ ಜೀವ ಅಪ್ಪ ಕಾಣೋ, ಅಪ್ಪ ಕಾಣೋ. ತನ್ನ ಸುಖವನ್ನು ಬಲಿ ಕೊಡುವ ಜೀವ ಅಪ್ಪ ಕಾಣೋ, ಎತ್ತಪ್ಪ ಕಾಣೋ. ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ, ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ. ನನಗೆ ಹಸಿವೆ ಇಲ್ಲ ಎಂಬ ಸುಳ್ಳ ಹೇಳುವ ಜೀವ, ಅಪ್ಪ ಸುಳ್ಳ ಹೇಳಿದ ಜೀವ.
ನನಗೆ ಹಸಿವೆ ಇಲ್ಲ ಎಂದು ಸುಳ್ಳ ಹೇಳುವ ಜೀವ, ಸುಳ್ಳ ಹೇಳುವ ಜೀವ, ನಿನ್ನ ಶಿವ ತಿಳಿಯದ ಮಾನವ ಮೂರ್ಖ ಕಾಣಪ್ಪ ಜಗದೊಳಗೆ. ನಿನ್ನ ಶಿವ ಅರಿಯದ ಮಕ್ಕಳು ಮೂರ್ಖರು ಕಾಣಪ್ಪ ಜಗದೊಳಗೆ. ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ, ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ. ಮುಖದಲ್ಲಿ ಸಿಟ್ಟಿದ್ದರು ಅಪ್ಪ, ಹೃದಯದಲ್ಲಿ ಎಂತ ಪ್ರೀತಿಯೋ. ಮುಖದಲ್ಲಿ ಕೋಪ ತೋರಿದಪ್ಪ, ಮನದಲ್ಲಿ ಎಂತ ಪ್ರೀತಿಯೋ. ನಿನ್ನ ಮನವ ಅರಿಯಾದ ಮಕ್ಕಳು, ನಿನ್ನ ಮನವ ಅರಿಯಾದ ಮಕ್ಕಳು ಮೂಡರಾದರಲ್ಲೋ ಜಗದೊಳಗೆ, ಮೂಡರಾದರಲ್ಲೋ ಜಗದೊಳಗೆ. ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ, ಅರಿಯಬೇಕು ನಿಜವ ಚಿತೆಯೊಳಗೆ. ತಂದೆಗಿನ್ನ ಬಂಧುವಿಲ್ಲ ಜಗದೊಳಗೆ, ಅರಿಯಬೇಕು ಸತ್ಯವ ಚಿತೆಯೊಳಗೆ. ತಂದೆಗಿನ್ನ ಬಂಧುವಿಲ್ಲ, ತಾಯಿಗಿನ್ನ ದೈವವಿಲ್ಲ. ಸತ್ಯ ಕೇಳಯ್ಯ ಮನುಜ, ಇದು ಸತ್ಯ ಕೇಳಯ್ಯ ಮನುಜ. ಇಡೀ ಸಂಸಾರದ ನೊಗವನ್ನು ಹೆಗಲ ಮೇಲೆ ಹೊತ್ತುಕೊಂಡು ಅಪ್ಪ ಅನ್ನುವಂಥ ಒಂದು ಆಲದ ಮರ ಸದಾ ರಕ್ಷಣಾ ಕವಚ ಮನೆಗೆ, ಮನೆಗೊಂದು ರಕ್ಷಣಾ ಕವಚ ಮೇಟಿ ಅಂತಾರೆ, ಮನೆಗೆ ಮೇಟಿ ಕಣೋ ಅಪ್ಪ ಅಂತ. ಆ ರಕ್ಷಣಾ ಕವಚದಂತಿದ್ದವರು ಶಿವಣ್ಣವರು. ಕೃಷಿಕರಾಗಿ, ಉತ್ತಮ ರೇಷ್ಮೆ ಬೆಳೆಗಾರರಾಗಿ ಈ ಗಾಣಕಲ ಗ್ರಾಮದಲ್ಲಿ ಒಂದು ಒಳ್ಳೆಯ ಬದುಕನ್ನು ಬದುಕಿ ಇವತ್ತು ಪುತ್ರನಂತೆ ಇಬ್ಬರು ಮಕ್ಕಳನ್ನು ಪಡೆದು ಭಾಗ್ಯಮ್ಮನ ಕೂಡ ಚಂದದ ಸಂಸಾರವನ್ನ ನಿರ್ವಹಿಸಿ ಇವತ್ತು ಈ ಲೋಕದ ಭಾಗ್ಯವನ್ನು ತೊರೆದು ಹೊರಟಿದ್ದಾರೆ. ಅವರ ಆತ್ಮಾನು ಆತ್ಮಕ್ಕೆ ನಮ್ಮೆಲ್ಲರ ಭಕ್ತಿಯ ಪ್ರಣಾಮವನ್ನ ಸಲ್ಲಿಸೋಣ. ಸಾಲು ಹೊಂದಿಸುವ ಮೂಲಕ, ಮೈಸೂರು ಪೇಟ ತೊಡಿಸುವ ಮೂಲಕ, ಪುಷ್ಪ ಮಾಲಿಕೆಯ ಮೂಲಕ ಕಲಾವಿದರನ್ನು ತಮ್ಮ ಮನೆಯ ಕಾರ್ಯಕ್ರಮಕ್ಕೆ ಶಿವಣ್ಣನವರ ಅಣ್ಣನವರ ಮಗನವರು ಅವರ ಪುತ್ರರು ಸ್ವಾಗತ ಮಾಡಿದ್ದಾರೆ. ನೋಡಿ, ಸಂಗೀತಕ್ಕೆ ವಿಶೇಷವಾದ ಶಕ್ತಿ ಇದೆ. ಸಂಗೀತ ಅಂದರೆ ಸಂತೋಷ ಜಾಸ್ತಿನೂ ಮಾಡ್ತದೆ, ದುಃಖ ಕಡಿಮೆನೂ ಮಾಡ್ತದೆ. ಅದಕ್ಕೆ ಸಂಗೀತ. ಯಾರಾದ್ರು ತೀರ್ಕೊಂಡ್ರೆ ಭಜನೆ ಮಾಡಿಸ್ತಾರೆ, ಹರಿಕತೆ ಮಾಡಿಸ್ತಾರೆ. ಈ ಮೂಲಕ ತಮ್ಮ ದುಃಖವನ್ನ ನೀಗಿಕೊಳ್ಳುವಂಥ ಒಂದು ಸಾಧನ ಆಗಿದೆ ಸಂಗೀತ. ಇವತ್ತು ನಾವು ಕೂಡ ಒಂದೆರಡು ಮೂರು ಗೀತೆ ಹಾಡಿ ನಂತರ ಸ್ವರ್ಗಾರೋಹಣ ಅನ್ನುವಂಥ ಕಥಾಭಾಗವನ್ನ ಅವರ ಮಕ್ಕಳ ಇಚ್ಛೆಯಂತೆ ಅವ್ರು ತೀರ್ಮಾನ ಮಾಡಿದ್ದಾರೆ. ಮೊದಲೇ ಧರ್ಮರಾಯರ ಸ್ವರ್ಗಾರೋಹಣ ಕಥೆ ಆಗಬೇಕು ನಮ್ಮ ತಂದೆಗೋಸ್ಕರ ಅಂತ. ಆ ಸ್ವರ್ಗಾರೋಹಣ ಕಥೆಯನ್ನ ನಾವು ನಿರೂಪಣೆ ಮಾಡೋಣ. ಬಹಳ ಪ್ರೀತಿಯಿಂದ ಶಿವಣ್ಣನವರ ಸಮಸ್ತ ಕುಟುಂಬ ವರ್ಗದವರು ಮತ್ತು ಗಾಣಕಲ್ನ ನಮ್ಮ ಬಿಡದಿ ಸಮೀಪದ ಗಾಣಕಲ್ನ ಸಮಸ್ತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ದೈವಾನುಕೂಲ ದೈವಾನುಗ್ರಹ ಇರಲಿ. ಅವರು ಕುಲದೇವರಾದ ನಂಜುಂಡೇಶ್ವರ, ಬಸವೇಶ್ವರ, ಕೆಂಪಮ್ಮ, ಚಾಮುಂಡೇಶ್ವರಿ ಆಶೀರ್ವಾದವಿರಲಿ ಅಂತೇಳಿ ಬೇಡುತ್ತಾ, ಮಾನವನ ಬದುಕಿಗೆ ಅರ್ಥಪೂರ್ಣವಾದಂಥ ಒಂದು ಸಾರ್ಥಕತೆ ಬೇಕು ಅಂದರೆ ಬದುಕಿನಲ್ಲಿ ಒಂದಷ್ಟು ಒಳ್ಳೆಯತನ, ದಾನ, ಧರ್ಮ, ಪುಣ್ಯ ಎಲ್ಲ ಬೇಕು. ನೋಡಿ, ಜ್ಞಾನಿಗಳು ಒಂದು ಸಿನಿಮಾ ಗೀತೆ ಭಕ್ತ ಕುಂಬಾರದ ಸಿನಿಮಾದಲ್ಲಿ ಹೇಳ್ತಾರೆ, ಮಾನವ ದೇಹ ಮೂಳೆ ಮಾಂಸದ ತಡಿಕೆ. ಬಹಳ ಸೊಗಸಾಗಿ ಸಿನಿಮಾ ಗೀತೆ ಆದರೂ ಕೂಡ ಬಹಳ ಅರ್ಥಗರ್ಭಿತವಾಗಿ ಅತ್ಯದ್ಭುತವಾಗಿ ಆತ್ಮದೇಹದ ಸಂಬಂಧವನ್ನ ಮಾಡುವಂಥ ಗೀತೆ.
ಪರತತ್ವವನ್ನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ. ಮಾನವ ದೇಹವು ಮೂಳೆ ಮಾಂಸದ ತಡಿಗೆ, ಮಾನವ ಮೂಳೆ ಮಾಂಸದ ತಡಿಗೆ, ಇದರ ಮೇಲಿದೆ ತೊಗಲಿನ ಬದಿಗೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ಮೂಳೆ ಮಾಂಸದ ತಡಿಗೆ, ದೇಹವು ಮೂಳೆ ಮಾಂಸದ ತಡಿಗೆ. ನವಮಾಸಗಳು ಹೊಲಸಲಿ ಕಳೆದು ನವರಂಧ್ರಗಳ ತಳೆದು ಬೆಳೆದು ಬಂದಿದೆ ಭುವಿಗೆ ಈ ನರ ಬೊಂಬೆ. ನಂಬಲು ಏನಿದೆ ಸೌಭಾಗ್ಯವೆಂದೇ ಮಾನವ ಮೂಳೆ ಮಾಂಸದ ತಡಿಗೆ, ದೇಹವು ಮೂಳೆ ಮಾಂಸದ ತಡಿಗೆ.
ಉಸಿರಾಡುವ ತನಕ ನಾನು ನನದೆಂಬ ಮಮಕಾರ, ನಿಂತ ಮರುಗಳಿಗೆ ಮಸಣದ ಸಂಸ್ಕಾರ, ಮಣ್ಣಲ್ಲಿ ಬೆರೆತು ಮೆಲ್ಲಗೆ ಕೊಳೆತು ಮುಗಿಯುವ ದೇಹಕ್ಕೆ ವ್ಯಾಮೋಹವೇಕೆ? ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಬರುವಾಗ ಬೆತ್ತಲೇ, ಹೋಗುವಾಗ ಬೆತ್ತಲೇ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಮುಕ್ತಿಗೆ ವಿಠಲನ ಕೊಂಡಾಡಬೇಕು. ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ
ಪಾಂಡುರಂಗ ವಿಠಲ,
ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ,
ವಿಠಲ ವಿಠಲ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ, ಜೈ ಪಾಂಡುರಂಗ ವಿಠಲ.
ಲಕ್ಷ್ಮೀ ರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಶಿವಣ್ಣನವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಿ ಗೋವಿಂದ ಜಯ ನಮ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಶಂಭೋ.
ಗೋವಿಂದ, ಗೋವಿಂದ, ಗೋವಿಂದ.